ಬಾವಿಗೆ ಬಿದ್ದ ಚಿರತೆ ರಕ್ಷಣೆ, ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟ ಅರಣ್ಯ ಇಲಾಖೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಕೆರೆಕೊಪ್ಪ ಗ್ರಾಮದಲ್ಲಿ ಬಾವಿಗೆ ಬಿದ್ದಿದ್ದ ಚಿರತೆಯೊಂದನ್ನು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ರಕ್ಷಿಸಿದ್ದಾರೆ. ಸುರೇಶ್ ಹೆಗಡೆ ಎಂಬುವರ ಮನೆಯ ಬಾವಿಯಲ್ಲಿ ತಡರಾತ್ರಿ ಚಿರತೆ ಬಿದ್ದಿದ್ದರಿಂದ ಕಂಡ ಗ್ರಾಮಸ್ಥರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ಸುಮಾರು ಐದು ತಾಸು ಕಾರ್ಯಾಚರಣೆ ನಡೆಸಿ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನ ಸುರಕ್ಷಿತವಾಗಿ ಮೇಲೆತ್ತಿ ಕಾಡಿಗೆ ಬಿಟ್ಟಿದ್ದಾರೆ. ರಕ್ಷಣಾ ಕ ಒಂದು ಕಾರ್ಯಾಚರಣೆಯಲ್ಲಿ ಡಿಎಫ್ಒ ಸಂದೀಪ್ ಸೂರ್ಯವಂಶಿ ಮತ್ತು ಎಸಿಎಫ್ ಎಸ್ಎಸ್ ನಿಂಗಾಣಿ, ವಲಯ ಅರಣ್ಯಾಧಿಕಾರಿ ಗಿರೀಶ್ ನಾಯಕ್ ಸೇರಿದಂತೆ ಹಲವು ಸಿಬ್ಬಂದಿಯವರು ಭಾಗವಹಿಸಿದರು. ರಕ್ಷಿಸಲಾದ ಚಿರತೆಗೆ ಐದರಿಂದ ಆರು ವರ್ಷ ವಯಸ್ಸಾಗಿರಬಹುದು ಅಂತ ಅಂದಾಜಿಸಲಾಗಿದೆ.
ಈಗ ವಿಡಿಯೋ ಮಾಡಿ.
ರಿಂಗಿನ ಮೇಲೆ ನಿಂತಿತ್ತು ಅಷ್ಟೇ ಅದು.
ಓ ಆವಾಜನ ಸೌಂಡ್ ಬರ್ಲಿ. ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ ಫುಲ್ ಕಾಣುತ್ತೆ.
ಈಗ ಮಳೆಗಾಲ ಅಲ್ದಿದ್ರೆ ರಿಂಗ್ ಕಾಣ್ತಿತ್ತು ಕೆಳಗಿಂದ.
ಇಲ್ಲಿ ಇಲ್ಲಿ ಬರ್ರಿ. ಯಪ್ಪ.